ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಗಾಣಿಗ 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 ಗಾಣಿಗ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಬೇಕು. ಅಭಿವೃದ್ಧಿ ನಿಗಮಕ್ಕೆ, ಅಭಿವೃದ್ಧಿ ನಿಗಮಕ್ಕೆ ಅನುದಾನ, ಅನುದಾನ, ಅನುಷ್ಠಾನ, ಕಚೇರಿ, ಸಿಬ್ಬಂದಿ ವರ್ಗ, ಸಿಬ್ಬಂದಿ ವರ್ಗ, ಗಾಣಿಗರ ಅಭಿವೃದ್ಧಿ ಬೇಕೇ ಬೇಕು, ಬೇಕೇ ಬೇಕು. ಗಾಣಿಗ ಗಾಣಿಗ ಗಾಣಿಗ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಸುವರ್ಣ ಕರ್ನಾಟಕ ಗಾಣಿಗ ಮಹಾ ಸಂಘಟನೆಯ ವತಿಯಿಂದ ಬೆಳಗಿನ ಶುಭೋದಯ. ಸ್ನೇಹಿತರೆ, ಈ ದಿನ ಸುವರ್ಣ ಕರ್ನಾಟಕ ಗಾಣಿಗ ಮಹೋತ್ಸವದ ನೇತೃತ್ವದಲ್ಲಿ ಒಂದು ಬೆಂಗಳೂರಿನ ಹೆಸರಾಂತಹ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಒಂದು ದಿನದ ಸಾಂಕೇತಿಕ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ, ಉದ್ದೇಶ ಒಂದು, ಸಮಸ್ತ ಕರ್ನಾಟಕ ಗಾಣಿಗ ಸಮುದಾಯದ ಸರ್ವತೋಮುಖ ಅಭಿವೃದ್ಧಿಗಾಗಿ ನಮ್ಮ ಸಮುದಾಯ ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಸಾಮಾಜಿಕವಾಗಿ ಹಿಂದುಳಿದ ಸಮಾಜ. ಈ ಸಮಾಜದಲ್ಲಿ ಎಲ್ಲ ಸುಮಾರು ರಾಜ್ಯದಂತ ಅರವತ್ತರಿಂದ ಅರವತ್ತೈದು ಲಕ್ಷ ಜನ ಇರ್ಬೋದು ಅಂತ ನನ್ನ ಅನಿಸಿಕೆ. ಆದರೆ ನಮ್ಮ ಜನಾಂಗದ ಆರ್ಥಿಕವಾಗಿ ಕೇವಲ ಒಂದು ಐದು ಪರ್ಸೆಂಟ್ ಜನಾಂಗ ಬ ಆರ್ಥಿಕವಾಗಿ ಇರ್ಬೋದು. ತೊಂಬತ್ತೈದು ಪರ್ಸೆಂಟ್ ಜನಾಂಗ ಆರ್ಥಿಕವಾಗಿ ಕುಗ್ಗಿರುವಂಥ ಜನಾಂಗ. ಆ ಜನಾಂಗದ ಮಕ್ಕಳ ಶೈಕ್ಷಣಿಕ ಆರ್ಥಿಕವಾದಂಥ ಏಳಿಗೆಗಾಗಿ ನಮ್ಮ ಈ ಸಂಘಟನೆ ಸುಮಾರು ವರ್ಷಗಳಿಂದ ಹೋರಾಟ ಹಮ್ಮಿಕೊಂಡು ಬಂದಿದೆ. ಕಳೆದ ಒಂದು ಹೋರಾಟದಲ್ಲಿ ಗಾಣಿಗ ಅಭಿವೃದ್ಧಿ ಮಂಡಳಿಯನ್ನ ಘೋಷಣೆ ಮಾಡಬೇಕು ಅಂತ ಕಳೆದ ಸರ್ಕಾರವನ್ನು ಒತ್ತಾಯ ಮಾಡಿದಾಗ ಇದೇ ಫ್ರೀಡಂ ಪಾರ್ಕ್ನಲ್ಲಿ ಆಗಿನ ಬಿಜೆಪಿ ಸರ್ಕಾರ ನಮಗೆ ಒಂದು ಗಾಣಿಗ ನಿಗಮ ಮಂಡಳಿಯನ್ನ ಘೋಷಣೆ ಮಾಡ್ತು. ನಂತರ ಚುನಾವಣೆ ಬಂತು, ಅದಕ್ಕೆ ಅಷ್ಟಕ್ಕೆ ನಿಂತೋಯ್ತು. ನಂತರ ಬಂದಂಥ ಕಾಂಗ್ರೆಸ್ ಸರ್ಕಾರ ಗಾಣಿಗರ ಏನು ನಿಗಮ ಮಂಡಳಿ ಸ್ಥಾಪನೆ ಆಗಿದೆ ಅದನ್ನು ಅನುಷ್ಠಾನ, ನೋಂದಣಿ ಮತ್ತು ಅನುದಾನ ಹಾಕುವುದಲ್ಲಿ ಮೀನಮೇಷ ಎಣಿಸ್ತಾ ಇದೆ, ಮಲತಾಯಿ ಧೋರಣೆ ಅನಿಸ್ತಾ ಇದೆ. ಇದರಿಂದ ನಮ್ಮ ಗಾಣಿಗ ಸಮಾಜದ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ. ಮಕ್ಕಳು ಶೈಕ್ಷಣಿಕವಾಗಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋಕ್ಕೆ ಅನನುಕೂಲ ಆಗ್ತಿದೆ. ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಸಹ ಈ ಒಂದು ಹೋರಾಟ ಮಾಡಿ ಸಮಾಜದ ಸರ್ಕಾರದ ಗಮನ ಸೆಳೆಯಲು ಈ ಒಂದು ಮುಂದಿನ ಒಂದು ಹನ್ನೆರಡನೇ ತಾರೀಕಿನ ಬಜೆಟ್ ಇದೆ, ಹಣಕಾಸಿನ ಬಜೆಟ್, ಬಜೆಟ್ನಲ್ಲಿ ನಮ್ಮ ಸಮುದಾಯದ ಬೇಡಿಕೆಗಳಾದ ಗಾಣಿಗ ನಿಗಮ ಮಂಡಳಿ ಅನುಷ್ಠಾನ, ನೋಂದಣಿ, ಅಧಿಕೃತ ಕಚೇರಿ, ಹೆಚ್ಚಿನ ಅನುದಾನವನ್ನು ಸರ್ಕಾರ ನೀಡಬೇಕು. ಈ ಬಜೆಟ್.
ಇಂದು ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಗಾಣಿಗ ಅಭಿವೃದ್ಧಿ ನಿಗಮ ಮಂಡಳಿಯನ್ನು ಅನುಷ್ಠಾನಗೊಳಿಸಿ ಅನುದಾನವನ್ನು ಸರ್ಕಾರದಿಂದ ಪಡೆಯುವ ಉದ್ದೇಶದಿಂದ ಒಂದು ದಿನದ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಹೋರಾಟಕ್ಕೆ ವಿಜಯಪುರ ಜಿಲ್ಲೆಯಿಂದ ಗಾಣಿಗ ಸಮಾಜದ ಗುರುಗಳು ಹಾಗೂ ಗಾಣಿಗ ಸಂಘಟನೆಯ ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಮಟ್ಟದ ಗಾಣಿಗ ಸಂಘಟನೆಯ ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಗಾಣಿಗ ಸಂಘಟನೆಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಹಾಗೂ ಸಮಾಜದ ಮುಖಂಡರು, ಯುವಕರು, ಮಹಿಳೆಯರು ಹಾಗೂ ಕರ್ನಾಟಕದಲ್ಲಿರುವ ಸಮಸ್ತ ಗಾಣಿಗ ಬಂಧುಗಳು ಗಾಣಿಗರ ಸ್ವಾಭಿಮಾನ ಹೋರಾಟಕ್ಕೆ ಭಾಗಿಯಾಗಿದ್ದರು. ಆನಂದ್ ಕೆ ಮಂಡ್ಯ ರಾಜ್ಯಾಧ್ಯಕ್ಷರು ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾ, ಪ್ರಶಾಂತ ಕಕ್ಕಳಮೇಲಿ, ಸತೀಶ ಪಾಟೀಲ, ಶ್ರೀಶೈಲ್ ಪಾಟೀಲ್, ಮಲ್ಲಿಕಾರ್ಜುನ್ ಪಾಟೀಲ್ ಮಲಕಾರಿ ಬಿರಾದಾರ್, ಹನುಮಂತ್ ಉಮರಾಣಿ.
ಚಾಲನೆಯಲ್ಲಿ ಇದ್ರೂ ಸಹಿತ ಏನಪ್ಪಾ ಅಂದ್ರೆ ನಮಗೆ ಈ ಅನಾದಿ ಕಾಲದಿಂದನೂ ಗಾಣಿಗ ಸಮುದಾಯಕ್ಕೆ ಯಾವುದೇ ಸರ್ಕಾರ ಬಂದರೂ ಸಹಿತ ಅನ್ಯಾಯ ಮಾಡ್ತಾ ಬಂದಿದಾವೆ.
ಅದನ್ನ ಖಡಾಖಂಡಿತವಾಗಿ ಸಮಸ್ತ ಗಾಣಿಗ ಸಮಾಜದ ಎಲ್ಲ ಗುರು ಹಿರಿಯರ ಸಮ್ಮುಖದಲ್ಲಿ ಇವತ್ತೇನಪ್ಪಾ ಅಂದ್ರೆ ಎಲ್ಲಾ ರಾಜಕೀಯ ಪಕ್ಷಗಳು ಇದೇ ರೀತಿ ಮಾಡಿದ್ದೇ ಆದಲ್ಲಿ ಮುಂದಿನ ದಿನಮಾನಗಳಲ್ಲಿ ತಮಗ ಇಡೀ ಗ- ಸಮಸ್ತ ಗಾಣಿಗ ಸಮಾಜ ಯಾವ ರೀತಿ ನಿಮಗ ಏನು ಇದು ಮಾಡ್ಬೇಕಪ್ಪ ಅನ್ನೋಂಥದ್ದು, ವಿರೋಧ ಮಾಡ್ಬೇಕನ್ನೋಂಥದ್ದು ಜಿಲ್ಲೆ ಜಿಲ್ಲೆಗಳಲ್ಲೆಲ್ಲ ಕೇವಲ ಕುಗ್ರಾಮಗಳಲ್ಲಿನೂ ಸಹಿತ ನಿಮ್ಮ ಮುಖಾಂತರ ವಿರೋಧವನ್ನು ವ್ಯಕ್ತಪಡಿಸತಕ್ಕಂಥ ಕೆಲಸ ಸಮಸ್ತ ಗಾಣಿಗ ಸಮಾಜ ಸನ್ನದ್ಧವಾಗಿದೆ. ಅದಕ್ಕ ಯಾವ ರೀತಿಯಪ್ಪ ಅಂದ್ರ ಮಲತಾಯಿ ಧೋರಣೆ ನೀವು ಮಾಡ್ತಿರ್ತಕ್ಕಂಥದ್ದು ಬಹಳ ದಿನದಿಂದ ನಡೀತಾ ಇದೆ. ಈ ಕೇವಲ ವೋಟ್ ಬ್ಯಾಂಕ್ಗೋಸ್ಕರ ನಮ್ಮ ಸಮುದಾಯವನ್ನ ಯಾಕಪ್ಪ ಅಂದ್ರೆ ಬಹಳ ಶ್ರಮಜೀವಿ. ನಿಮಗೆ ಬಹುಶಃ ಯಾವ ರೀತಿಯಪ್ಪ ಅಂದ್ರೆ ಒಂದು ಸಿದ್ಧಾಂತ ನೆನಪಿರ್ಬೇಕು ನಮ್ಮ ಸಮುದಾಯದವರಿಗೆ. ಯಾವ ರೀತಿಯಪ್ಪ ಅಂದ್ರೆ ಒಂದು ಗಾಣಿಗ ಸಮುದಾಯದಲ್ಲಿ ಆ ಗಾಣದ ಸುತ್ತ ತನ್ನ ಕಾರ್ಯಪ್ರವೃತ್ತಿಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಶಿವನೇ, ಸಾಕ್ಷಾತ್ ಶಿವನೇ ಬಂದು ಆ ಒಂದು ಶ್ರಮಜೀವಿಯಾಗಿರ್ತಕ್ಕಂಥ ನಮ್ಮ ಸಮುದಾಯದ ಒಂದು ಕಾರ್ಮಿಕಗ ಒಂದು ಸಮಸ್ಯೆ ಏನು ಕೇಳ್ತಾನಪ್ಪ ಅಂದ್ರೆ, ಇನ್ನು ಇಷ್ಟು ಶ್ರಮ ಮಾಡ್ಲಿಕ್ಕತ್ತಿ ಸಮಾಜಕ್ಕೋಸ್ಕರ ಎಲ್ಲ ಒಂದು ಏನಪ್ಪಾ ಅಂತಂದ್ರೆ ಪ್ರಾರಂಭ ಆಗ್ಬೇಕಂದ್ರೆ ಎಲ್ಲ ದೀಪ ಬೆಳಗಬೇಕಪ್ಪ ಅಂದ್ರ, ಪೂಜೆ ಪುನಸ್ಕಾರ ನಿಮ್ ಹೊಟ್ಟಿ ತುಂಬಬೇಕಪ್ಪ ಅಂದ್ರ ನಮ್ಮ ಗಾಣಿಗ ಸಮುದಾಯ ಶ್ರಮ ವಹಿಸಿದಾಗೆ ನಿಮ್ ಎಲ್ಲ ಇಡೀ ಎಲ್ಲಾ ಕುಟುಂಬಗಳನ್ನು ಸಲ್ಲುತ್ತಾವ. ಅಂತ ಒಂದು ಕಾರ್ಯದಲ್ಲಿ ಇರ್ತಕ್ಕಂಥ ಸಮ ಸಂದರ್ಭದಲ್ಲಿ ಗಾಣಿಗ ಸಮುದಾಯ ಕಾರ್ಯಕ್ರ ಒಂದು ಆ ಕಾರ್ಯಕರ್ತನ ಶಿವ ಒಂದ್ ಏನಪ್ಪಾ ಅಂತಂದ್ರ ತನಗೆ ಏನಾದ್ರೂ ವರ ಬೇಕಂತ ಕೇಳಿದಾಗ ಆ ಒಂದು ನಮ್ದು ಮುಗ್ಧವಾದಂತ ಕಾರ್ಯಕರ್ತ ತನ್ನ ಕಾಯಕವನ್ನೇ ಕೈಲಾಸ ಅಂತೇಳಿ ಬಹಳ ಜನ ಹೇಳ್ಕೊ ತಿರುಗಾಡ್ತಾರೆ. ಯಾವಾಗ್ಲೂ ಕಾಯಕವೇ ಕೈಲಾಸದ ಅಡಿಯಲ್ಲಿ ಇಡೀ ರಾಜ್ಯದಲ್ಲಿ ಯಾವ್ದಾದ್ರು ಸಮ ಸಮುದಾಯ ಕೆಲಸ ಮಾಡಿತಂದ್ರೆ ಏಕೈಕ ಸಮುದಾಯ ಅದು ಗಾಣಿಗ ಸಮುದಾಯ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ. ಯಾಕಪ್ಪ ಅಂದ್ರ ಆ ಶಿವ ವರ ಕೇಳಿದಾಗ ಆ ಗಾಣಿಗ ಒಂದು ಕಾರ್ಯಕರ್ತ ಕಾರ್ಯಪ್ರವೃತ್ತರಾದಂತ ವ್ಯಕ್ತಿ ಏನ್ ಕೇಳ್ತಾನಪ್ಪ ಅಂತಂದ್ರ, ನಿಮಗ್ ಶ್ರಮ ಗೊತ್ತಾಗಿತ್ತ ಸ್ವಾಮೀಜಿ, ನೀವೇನಪ್ಪಾ ಅಂದ್ರ ನೀವು ಒಂದ್ ನಾನು ಈ ಒಂದು ಕೆಲಸದೊಳಗೆ ಪಾಲ್ಗೊಳ್ರಿ ಅಂತ ಆ ಶಿವನಿಗೂ ಸಹಿತ ಆ ಕಾರ್ಯದಲ್ಲಿ ತೊಡಗಿದಾಗ ಆ ಶಿವ ಅಂದಂತ ಒಂದ್ ತಾಸು ನೋಡ್ದ, ಎರಡ್ ತಾಸು ನೋಡ್ದ, ನಾಲ್ಕು ತಾಸು ನೋಡ್ದ, ಆ ಶಿವ ಆ ಕೆಲಸ ಮಾಡೋದ್ರೊಳಗೆ ಇಷ್ಟು ದಣು ಆಯ್ತಂದ್ರ ನಾನು ಸಾಕ್ಷಾತ್ ಪರಮಾತ್ಮ, ನನಗೆ ಎಷ್ಟು ದಣಿವು ಆಗ್ಬೇಕಾದ್ರೆ ಈ ಅಖಂಡ ಸಮುದಾಯಕ್ಕೆ ಎಷ್ಟು ತೊಂದರೆ ಇರ್ಬೇಕನ್ನಂಥದ್ದು ಅವತ್ತಿನ ನಿದರ್ಶನ. ಈ ಇರ್ತಕ್ಕಂಥ ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲ ನಾಯಕರಾಗಲಿ ರಾಷ್ಟ್ರೀಯ ಪಕ್ಷಗಳಲ್ಲಿ ಮರ್ತಾವ. ಯಾಕಪ್ಪ ಅಂದ್ರೆ ಸಮಾಜದಲ್ಲಿ ಅವಾಗ ಗಾಣ ಯಾವ ರೀತಿ ಇತ್ತು, ಇಡೀ ಒಂದು ನಗರದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ನಮ್ಮ ಸಮುದಾಯಪ್ಪ ಅಂತಂದ್ರ ಎಲ್ಲಾ ದೇವಸ್ಥಾನ ಜಾತ್ರಾ ಜಾತ್ರೆಗಳಲ್ಲಿ ಸಂಕಷ್ಟ ಬಂದಾಗ ನಮ್ಮ ಸಮುದಾಯ ಯಾವಾಗ್ಲೂ ಕೈ ಯಾವಾಗ್ಲೂ ಮೇಲೆ ಇರ್ತದೆ. ಎಲ್ಲರಿಗೂ ಸಹಕಾರ ಮಾಡುವಂತ ಮನೋಭಾವನೆ ಇರ್ತಕ್ಕಂಥ ಗಾಣಿ ಸಮುದಾಯಕ್ಕ ಕೇವಲ ನೀವ್ ಏನ್ ಮಾಡ್ತೀರಪ್ಪ ಅಂತಂದ್ರ ನಿಮ್ಮ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಕೆಲವೊಂದು ನಾಯಕರುಗಳು ಅದಾರ, ಹೆಂಗ್ ಹುಟ್ಟಿಬಿಟ್ರಪ್ಪ ಅಂದ್ರೆ ತಮ್ಮ ವೈಯಕ್ತಿಕ ಸ್ವಾರ್ಥಕ್ಕ ತಮ್ಮತನವನ್ನ ಬಿಟ್ಕೊಂಡು ತಮಗೇನೋ ಅಂದ್ರೆ ಒಂದು ಅಲ್ಪ ಸೇವೆ ಮಾಡಿದ್ರಪ್ಪ ಅಂದ್ರೆ ಆ ನಾಯಕರಿಗೆ ಜೈಕಾರ ಹಾಕ್ತ ಹಾಕ್ತಕ್ಕಂಥ ಕೆಲವೊಂದು ನಾಯಕರಿಗೆ ಕಿವಿಮಾತು ಹೇಳ್ಕೊಡ್ತೀನಿ. ನಿಮ್ ನಿಮ್ಮ ದೋಸ್ತಿ, ನಿಮ್ಮ ಸ್ನೇಹ, ನಿಮ್ ಬಂಧು ಬಳಗ ನಿಮ್ದೇನಪ್ಪ ಅಂತಂದ್ರ ನಿಮ್ದು ಈ ಸಮುದಾಯ ಬಿಟ್ಟು ಆಚೆ ಇಟ್ಕೋರಿ. ಸಮುದಾಯದ ಹೋರಾಟ ಇದ್ದಾಗ ಆನಂದ್ ಕೆ ಮಂಡ್ಯ ಅಂತ ಯುವ ಮಿತ್ರರು ರಾಜ್ಯದಲ್ಲಿ ಇಂಥ ಒಂದು ಏನಪ್ಪಾ ಅಂತಂದ್ರೆ ನಗರದಲ್ಲಿ ಹೋರಾಟ ಇಟ್ಕೊಂಡಾಗ ಎಲ್ಲರೂ ನಾವು ಬಲಪಡಿಸ್ಬೇಕಂತ ಹೇಳಿ ಈ ಕಿವಿ ಮಾತು ಹೇಳ್ತೀನಿ. ಜೊತೆಗೇನಪ್ಪ ಅಂದ್ರ ಮಾನ್ಯ ಮುಖ್ಯಮಂತ್ರಿಗಳೇ, ಬಹುಶಃ ನೀವಂತೂ ರಾಜ್ಯ ತುಂಬಾ ನೀತಿ ಒಳಗೆ ಫೇಮಸ್ ಅದೀರಿ. ಈಗಲೇ ನಮ್ಮ ಹೋರಾಟ ಮುಖಾಂತರ ನೀತಿ ಬಿಟ್ಟು ಎದ್ದಿದ್ದೆ ಆದ್ರೆ ಒಳ್ಳೇದು. ಇಲ್ಲಪ್ಪ ಅಂದ್ರ ಮುಂಬರುವ ಈ ಎಂ ಪಿ ಎಲೆಕ್ಷನ್ ಅಲ್ಲಿ ನಿಮಗ ಇಡೀ ನಮ್ಮ ಸಮುದಾಯ ತಕ್ಕ ಪಾಠ ಉತ್ತರ ಕಟ್ತದ. ಆ ಕೂಡಲೇ ಎಂ ಪಿ ಎಲೆಕ್ಷನ್ ಚುನಾವಣೆ ಮುಂ ಮುಂಬರೊಳಗೆ ನೀವೇನಪ್ಪಾ ಅಂದ್ರ ನಮ್ಮ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ಏನಪ್ಪಾ ಅಂತಂದ್ರ ಆಗ್ರಹ ಮಾಡ್ತೀವಿ, ಕೂಡಲೇ ತತ್ಕ್ಷಣವಾಗಿ ಎರಡ್ನೂರು ಕೋಟಿ ರೂಪಾಯಿ ಕೇವಲ ಗಾಣಿಗ ಸಮುದಾಯಕ್ಕೆ ಕೊಡಬೇಕು. ಜೊತೆಗೇನೆ ಕೇವಲ ಗಾಣಿಗ ಸಮುದಾಯ ನಮ್ದಷ್ಟೇ ಬೇಡ್ಕೊಳತ್ತಿಲ್ಲ, ಇದ್ರೊಳಗೆ ಏನಿರ್ತಕ್ಕಂತ ಹನ್ನೊಂದು ಸಮುದಾಯಗಳು ಅದಾವ. ಆ ಹನ್ನೊಂದು ಸಮುದಾಯ ಕೇವಲ ಏನಪ್ಪಾ ಅಂತಂದ್ರೆ ನೀವೇನಪ್ಪಾ ಅಂದ್ರೆ ನಾಮಕರಸ್ತೆ ನಿಗಮ ಮಂಡಳಿಗೆ ಸೇರಿಸ್ಕೊಂಡ್ರಿ. ಇಡಿಗ ಆಗಿರ್ಬೋದು, ಅದೇ ರೀತಿ ಬಲಜಿಗ ಆಗಿರ್ಬೋದು, ಅದೇ ರೀತಿ ಏನಪ್ಪಾ ಅಂದ್ರೆ ನೇಕಾರ ಸಮುದಾಯ ಆಗಿರ್ಬಹುದು, ಅದೇ ರೀತಿ ಹಡಪದ ಸಮುದಾಯ ಆಗಿರ್ಬೋದು, ಅದೇ ರೀತಿ ಪಿಂಜಾರ ಸಮುದಾಯ ಆಗಿರ್ಬೇಕು, ಹಾಗೂ ಇನ್ನೂ ಅನೇಕ ಈ ತರ ಕೇವಲ ಏನಪ್ಪಾ ಅಂತಂದ್ರೆ ಇಂಥ ಸಮುದಾಯಗಳನ್ನ ನೀವು ನಿಗಮ ಮಂಡಳಿ ಮಾಡಿನಿ ಅಂತ ಹೇಳಿ ಘೋಷಣೆ ಮಾಡ್ಕೋತೀರಿ, ಬಳಸ್ಕೋತೀರಿ. ನಿಗಮ ಮಂಡಳಿ ಆಗಿರೋದ್ ನಾವು ಖುಷಿ ಪಡ್ತೀವಿ. ನಿಗಮ ಮಂಡಳಿ ಎದಕ್ಕಾಗಿರ್ತದಪ್ಪ ಅಂತಂದ್ರ ನಮ್ಮ ಸಮುದಾಯದಲ್ಲಿರ್ತಕ್ಕಂಥ ಅತ್ಯಂತ ಕಟ್ಟ ಕಡೆಯ ಒಂದು ಕಡು ಬಡವನು ಸಹಿತ ಆ ಅನುದಾನ ತಲುಪಬೇಕು. ಶಿಕ್ಷಣದ ವೃತ್ತಿಯಿಂದನೂ ಅದು ಒಂದು ಶಿಕ್ಷಣ ಇರ್ತಕ್ಕಂಥ ಇಲಾಖೆಯೊಳಗೂ ಅದು ತಲುಪಬೇಕು. ಎಲ್ಲಾ ರೀತ ಬಡಬಗ್ಗರಿಗೆ ಏನಪ್ಪಾ ಅಂತಂದ್ರೆ ಅನುಕೂಲ ಆಗ್ಲಿ ಅಂತೇಳಿ ನಿಗಮ ಮಂಡಳಿ ಮಾಡಿರ್ತದ. ಕೇವಲ ನಿಮ್ಗೆ ನಿಗಮ ಮಂಡಳಿ ಮಾಡುದಪ್ಪ ಅಂತಂದ್ರೆ ಮೂಗಿಗೆ ತುಪ್ಪ ಒರ್ಸುದಾಗಬಾರ್ದು. ಸಿದ್ದರಾಮಯ್ಯನವರೇ, ನಿಮ್ಮದು ಏನಾದ್ರೂ ಶಾಸ ನಿಮ್ದು ಏನಾದ್ರು ಇದು ಮುಖ್ಯಮಂತ್ರಿ ಸ್ಥಾನ ಉಳಿಬೇಕಾಗೈತಪ್ಪ ಅಂತಂದ್ರ ಇರ್ತಕ್ಕಂತ ಹನ್ನೊಂದು ಸಮುದಾಯಗಳು ಇಡಿಗೆ ಸಂಬಂಧ ಸಮುದಾಯ ಹಿಡ್ಕೊಂಡು, ನಮ್ಮ ಗಾಣಿಗ ಸಮುದಾಯ ಹಿಡ್ಕೊಂಡು, ಅದೇ ರೀತಿಯಪ್ಪ ಅಂದ್ರ ಕಂಬಾರ ಸಮುದಾಯ ಹಿಡ್ಕೊಂಡು, ಕುಂಬಾರ ಸಮುದಾಯ ಹಿಡ್ಕೊಂಡು, ಮೇದಾರ ಸಮುದಾಯ ಹಿಡ್ಕೊಂಡು, ಜೊತೆಗೆ ಏನಪ್ಪ ಅಂದ್ರೆ ಪಿಂಜಾರ ಸಮುದಾಯ ಹಿಡ್ಕೊಂಡು, ಎಲ್ಲ ಒಂದು ಬಲಿಜಿಗೆ ಸಮುದಾಯ ಹಿಡ್ಕೊಂಡು, ಇವೆಲ್ಲ ಸಮುದಾಯಗಳನ್ನು ಒಳಗೊಂಡು ನಾವೇನು ಆಗ್ರಹ ಮಾಡ್ತೀವಪ್ಪ ಅಂದ್ರೆ ಇವೆಲ್ಲ ನಿಗಮ ಮಂಡಳಿಗೆ ಸೂಕ್ತವಾದಂತ ಒಂದು ಸರ್ವೆ ಮಾಡಿ ಆಯಾ ಸಮುದಾಯಗಳಿಗೆ ಎಷ್ಟು ಅನುದಾನ ಬೇಕು ಎಲ್ಲ ಕೊಡಬೇಕು. ಗಾಣಿಗ ಸಮುದಾಯ ಎಲ್ಲಾ ಸಮುದಾಯಗಳನ್ನು ತಗೊಂಡು ಹೋಗ್ತಕ್ಕಂಥ ಸಮುದಾಯ. ಕೇವಲ ಮೇಲ್ವರ್ಗದ ನೀವು ಏನಪ್ಪಾ ಅಂತಂದ್ರೆ ಜಾತಿ ರಾಜಕಾರಣ ಮೇಲ್ವರ್ಗದವ್ರಿಗೆ ಕೆಲವೊಬ್ಬರಿಗೆ ಕೊಟ್ಟು ಅವ್ರಿಗೆ ಅವ್ರಿಗೆ ಆಲ್ರೆಡಿ ಎಲ್ಲರೂ ಇಂಪ್ರೂವ್ಮೆಂಟ್ ಅದಾರ, ಡೆವಲಪ್ಮೆಂಟ್ ಅದಾರ. ಅಂಥವ್ರಿಗೆ ಏನಪ್ಪಾ ಅಂತಂದ್ರೆ ರಾಜಕೀಯ ಒಳಗೆ ನಮ್ದು ಕೆಲವೊಂದು ನಾಯಕರು ವೀಕ್ ಅದಾರ ಅಂತ ಹೇಳ್ಕೊಂಡು ಕೆಲವೊಂದು ಏನಪ್ಪಾ ಅಂತಂದ್ರೆ ನಮ್ಮ ಸಮುದಾಯಕ್ಕೆ ಯಾರು ನೋಡ್ತಾ ಇಲ್ಲ. ಮುಂಬರುವ ಎಲ್ಲಾ ಚುನಾವಣೆಗಳಿಗೂ ನಮ್ಮ ಸಮುದಾಯ ತಮಗೇನಪ್ಪಾ ಅಂದ್ರೆ ತಕ್ಕ ಉತ್ತರ ಕೊಡ್ತ ಪಾಠ ಕಲಿಸ್ತದ ಅಂತ ಹೇಳುವ ಮುಖಾಂತರ ಇಲ್ಲಿವರೆಗೆ ನಾನು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳುತ್ತೇನೆ. ಜೈ ಗಾಣಿಗ, ಜೈ ಗಾಣಿಗ.
ಅಂದರೆ ಗೋಲಗುಂಬಜ ಏನು ಐತಿಹಾಸಿಕ ನಗರಿಯಿಂದ ಬಂದಿರತಕ್ಕಂಥ ಇವತ್ತಿನ ದಿವಸ ಏನಪ್ಪ ಅಂತಂದ್ರೆ ಗಾಣಿಗ ಅಭಿವೃದ್ಧಿ ನಿಗಮ ಮಂಡಳಿ ಏನದ ಅನುಷ್ಠಾನ ಆಗಬೇಕು. ಜೊತೆಗೇನೆ ಅದಕ್ಕೇನಪ್ಪ ಅಂದ್ರೆ ಅನುದಾನ ಹಾಕಬೇಕು. ಎರಡುನೂರು ಕೋಟಿ ಹೆಚ್ಚಿನ ಮಟ್ಟದಲ್ಲಿ ಅಂತ ಹೇಳಿ ಇವತ್ತ ಏನು ನಮ್ಮ ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ವತಿಯಿಂದ ಇವತ್ತು ಹೋರಾಟ ಈ ಫ್ರೀಡಂ ಪಾರ್ಕ್ನಲ್ಲಿ ಅದ. ಅದಕ್ಕೆ ನಾನು ಸತೀಶ್ ಪಾಟೀಲ್ ಅಂತೇಳಿ ಈ ಯುವ ಯುವ ಉತ್ಸಾಹಿ ಹಾಗೂ ಗಾಣಿಗ ಒಂದು ಇಡೀ ಏನಪ್ಪಾ ಅಂತಂದ್ರೆ ಈ ಸುವರ್ಣ ಗಾಣಿಗ ಕರ್ನಾಟಕ ಗಾಣಿಗ ಸಭಾದಿಂದ ವಿಜಯಪುರ ನಗರದಿಂದ ನಾವು ಬಂದಿರತಕ್ಕಂಥ ಇವತ್ತೇನಪ್ಪಾ ಅಂದ್ರೆ ಈ ಟಿ ಟಿ ತಗೊಂಡು ಇಪ್ಪತ್ತರಿಂದ ಮೂವತ್ತು ಸಂಖ್ಯೆಯನ್ನು ಒಳಗೊಂಡಿರ್ತಕ್ಕಂಥ ನಾವು ಸಂಖ್ಯೆ ಜಿಲ್ಲಾದ್ಯಂತ ಅಂದ್ರೆ ನೂರಾರು ಸಂಖ್ಯೆ ಬಂದದ್ದು ವಿಜಯಪುರದಿಂದ. ಜೊತೆಗೇನೇನಪ್ಪಾ ಅಂತಂದ್ರೆ ಗಾಣಿಗ ಸಮುದಾಯ ಇಡೀ ಒಂದು ರಾಜ್ಯದಲ್ಲಿ ಏನಪ್ಪಾ ಅಂತಂದ್ರೆ ತನ್ನದೇ ಆದಂತ ಕುಲಕಸುಬನ್ನು ಮಾಡಿರ್ತಕ್ಕಂಥ ಅನಾದಿ ಕಾಲದಿಂದನೂ ಸಮುದಾಯ ಏನಪ್ಪಾ ಅಂತಂದ್ರೆ ಕೇವಲ ಏನಪ್ಪಾ ಅಂದ್ರೆ ತನ್ನ ಕಾಯಕದಲ್ಲಿ ಕಾಯಕವೇ ಬಸವಣ್ಣವ್ರು ಹೇಳಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕಾಯವೇ ಕಾಯಕವೇ ಕೈಲಾಸ ಅನ್ನುವಂಥ ಒಂದು ನುಡಿಯೊಳಗ ನಮ್ಮ ಸಮುದಾಯ ಏನಪ್ಪಾ ಅಂತಂದ್ರೆ ಸದಾ ತನ್ನ ಕಾರ್ಯದಲ್ಲಿ ತಲ್ಲೀನಾಗಿರ್ತದೆ. ನಗರದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಏನಪ್ಪಾ ಅಂದ್ರೆ ತನ್ನ ಕಾರ್ಯದಲ್ಲಿ ಪ್ರವೃತ್ತರಾಗಿರ್ತಕ್ಕಂಥ ನಮ್ಮ ಮುಗ್ಧ ಸಮುದಾಯಕ್ಕ ಎಲ್ಲಾ ಒಂದು ಸಮುದಾಯ ಸರ್ಕಾರದಲ್ಲಿ ಬಂದಾಕ್ಷಣ ಏನಪ್ಪಾ ಅಂತಂದ್ರೆ ಕೇವಲ ಹೋದ್ ಸರಿ ಬಿಜೆಪಿ ಸರ್ಕಾರ ಇದ್ದಾಗ ನಮಗ ಬಿ ಕೇವಲ ಏನಪ್ಪಾ ಅಂದ್ರೆ ಅದು ಜಾರಿಗೆ ತಂದ್ರು ಆ ನಿಗಮ ಮಂಡಳಿ. ಅದೇ ರೀತಿನೇ ಇಪ್ಪತ್ನಾಲ್ಕು ನಿಗಮ ನಿಗಮ ಮಂಡಳಿ ಒಳಗ ಹನ್ನೊಂದು ನಿಗಮ ಮಂಡಳಿಗಳನ್ನ ಕೇವಲ ಏನಪ್ಪಾ ಅಂದ್ರ ಮೂಗಿಗೆ ತುಪ್ಪ ಒರೆಸುವಂತ ಕೇವಲ ಈ ಸಿದ್ದರಾಮಯ್ಯನವರ ಸರ್ ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿಯಿಂದ ಅನುದಾನ ಹಾಕಿಲ್ಲ. ಕೇವಲ ನಿಗಮ ಮಂಡಳಿ ಅಂತೇಳಿ ಮಾಡಿದಾರೆ ನಾಮಕೆ ವಾಸ್ತೆ. ನಮ್ಮ ಈ ಗಾಣಿಗೆ ಸಮುದಾಯವನ್ನು ಒಳಗೊಂಡು ಮಾಲ್ಗಾರ್ ಸಮುದಾಯ ಮಾಲ್ಗಾರ್ ಸಮುದಾಯ, ಅದೇ ರೀತಿ ಮೇದಾರ ಸಮುದಾಯ, ಈಡಿಗ ಸಮುದಾಯ, ಕಂಬಾರ ಸಮುದಾಯ, ಕುಂಬಾರ ಸಮುದಾಯ, ಅದೇ ರೀತಿ ಬಲಿಜಿಗ, ತಳಿಗ, ಅದೇ ರೀತಿ ಏನಪ್ಪಾ ಅಂತಂದ್ರ ಬಲಿಜಿಗ ಸಮುದಾಯ, ಈ ರೀತಿ ಅನೇಕ ಹನ್ನೊಂದು ಸಮುದಾಯಗಳನ್ನ ಕೇವಲ ಏನಪ್ಪಾ ಅಂದ್ರೆ ನಿಗಮ ಮಂಡಳಿ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಅದಕ್ಕೆ ಯಾವುದೇ ರೀತಿಯಿಂದ ಅನುದಾನ ಹಾಕಿಲ್ಲ. ಈ ರೀತಿ ನೀವೇನಪ್ಪಾ ಅಂದ್ರೆ ನಮ್ಮನ್ನ ಕೇವಲ ವೋಟ್ ಬ್ಯಾಂಕ್ ವೋಟ್ ತಮ್ಮ ವೋಟಿಗೋಸ್ಕರ ತಮ್ಮ ಏನು ವಿಧಾನಸಭೆಯಲ್ಲಿ ಹೋಗಿರ್ಲಿಕ್ಕ ತಮ್ಮ ಕುರ್ಚಿ ಆಸನ ಮಾಡ್ಲಿಕ್ಕ ಸಿದ್ದರಾಮಯ್ಯನವರೇ ಎಲ್ಲಾ ನೀವು ಏನಪ್ಪಾ ಅಂತಂದ್ರ ನಮಗೇನಪ್ಪಾ ಅಂತಂದ್ರ ಮೋಸ ಮಾಡ್ತಾ ಇದೀರಾ. ಅದಕ್ಕ ನಮ್ಮ ಬರ್ತಕ್ಕಂತ ಏನಪ್ಪಾ ನಮ್ಮ ಸಮಾಜದ ಕಟ್ಟ ಕಡೆಯ ಬಡವರಿಗೂ ಸಹಿತ ಅನುದಾನ ತಲುಪಬೇಕು. ಈ ನಿಗಮ ಮಂಡಳಿ ಆಗಿದ್ದ ಏನಪ್ಪಾ ಅಂದ್ರೆ ಕಳೆದ ಸರ್ಕಾರ ಸಾರ್ಥಕ ಆಗ್ಬೇಕಪ್ಪ ಅಂದ್ರ ಎರಡ್ನೂರು ಕೋಟಿ ರೂಪಾಯಿ ನೀವು ಅನುದಾನ ಇಡಲೇಬೇಕು. ಜೊತೆಗೇನೆ ಕೇವಲ ನಮ್ದು ಸಮುದಾಯ ದೊಡ್ಡ ಸಮುದಾಯದ ನಾವು ಹೋರಾಟ ಮಾಡ್ತೀವಿ, ಕೆಲವೊಂದು ಸಣ್ಣ ಸಮುದಾಯಗಳದಲ್ಲ ಅವಕ್ಕೆ ಹೋರಾಟ ಮಾಡಕ್ ಆಗ್ತಾ ಇಲ್ಲ. ನೀವೇನಪ್ಪಾ ಅಂದ್ರ ಸರ್ವೆ ಮುಖಾಂತರ ಆ ಉಳಿ ಇನ್ನುಳಿದ ಹೇಳಿರ್ತಕ್ಕಂಥ ಎಲ್ಲಾ ಹನ್ನೊಂದು ಸಮುದಾಯಗಳಿಗೆ ಏನಪ್ಪಾ ಅಂತಂದ್ರ ಅನುದಾನ ನೀಡುವ ಮುಖಾಂತರ ತಮ್ಮದು ಏನಾದರೂ ಒಂದು ಪಾತ್ರ ಏನಪ್ಪಾ ಅಂತಂದ್ರ ಮುಖ್ಯಮಂತ್ರಿ ಅಂತ ಹೇಳಿ ಬಾ ಏನಪ್ಪಾ ಅಂದ್ರ ಆ ಕುರ್ಚಿ ಮೇಲೆ ಕೂತಿದ್ರಿ, ಅದಕ್ಕೆ ಸಾರ್ಥಕತೆ ಬರ್ಬೇಕಾಗಿತ್ತಪ್ಪ ಅಂದ್ರ ಕೂಡಲೇ ಏನಪ್ಪಾ ಅಂತಂದ್ರ ಈ ಬರ್ತ ಮುಂಬರುವ ತಿಂಗಳ ಏನಪ್ಪಾ ಹದಿನಾರನೇ ತಾರೀಕು ಏನು ಬಜೆಟ್ ಅದ, ಆ ಬಜೆಟ್ ನಲ್ಲಿ ಘೋಷಣೆ ಮಾಡಬೇಕು. ಮಾಡದ್ ಮಾಡದೇ ಇದ್ದಲ್ಲಿ ಇಡೀ ಎಲ್ಲಾ ಒಂದು ಸಮುದಾಯ ಕೂಡಿ ಏನು ಹಿಂದುಳಿದ ವರ್ಗದಲ್ಲಿ ಬರ್ತಕ್ಕಂಥ ಎಲ್ಲಾ ಸಮುದಾಯಗಳು ಕೂಡಿ ಏನಪ್ಪಾ ಅಂತಂದ್ರ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಿಮಗೇನಪ್ಪಾ ಅಂತಂದ್ರ ತಕ್ಕ ಪಾಠ ಇಡೀ ಇಡೀ ಹಿಂದುಳಿದ ಸಮುದಾಯ ಈ ಗಾಣಿಗ ಸಮುದಾಯನ ನೇತೃತ್ವವನ್ನು ವಹಿಸಿಕೊಂಡು ನಾವೇನಪ್ಪಾ ಅಂದ್ರ ಉಗ್ರವಾದ ಹೋರಾಟ ಹಳ್ಳಿ ಹಳ್ಳಿಯಿಂದ ಚಾಲೂ ಮಾಡ್ತೀವಿ. ಅದಕ್ಕ ದಯವಿಟ್ಟು ಏನಪ್ಪಾ ಅಂತಂದ್ರ ಆಗ್ರಹ ಮಾಡ್ತೀವಿ ಕೂಡಲೇ ಏನಪ್ಪಾ ಅಂದ್ರ ಮಾನ್ಯ ಮುಖ್ಯಮಂತ್ರಿಗಳೇ ಈ ಬರ್ತಕ್ಕಂಥ ಬಜೆಟ್ನಲ್ಲಿ ಎರಡ್ನೂರು ಕೋಟಿ ರೂಪಾಯಿ ಅನುದಾನ ಮಾಡುವ ನೀಡುವ ಮುಖಾಂತರ ಅನುಷ್ಠಾನ ಜೊತೆಗೆ ನಮಗೇನಪ್ಪಾ ಅಂತಂದ್ರ ನಿಗಮ ಮಂಡಳಿಗೆ ಎಲ್ಲಾ ಒಂದು ಅದು ಇಪ್ಪತ್ನಾಲ್ಕು ನಿಗಮ ಮಂಡಳಿಗೆ ಒಂದಪ್ಪ ಅಂತಂದ್ರೆ ಕೂಲಂಕಷ ಒಂದು ಸ್ಟಡಿ ಮಾಡಿ ಅದಕ್ಕೇನಪ್ಪ ಅಂದ್ರೆ ಅನುದಾನ ಹಾಕಬೇಕಂತೇಳಿ ನಮ್ಮ ಮುಖಾಂತರ ಮನವಿ ಮಾಡ್ತೀವಿ. ಜೊತೆಗೆ ಏನಪ್ಪ ಅಂದ್ರೆ ಬಂದಿರತಕ್ಕಂಥ ವಿಜಯ ವಿಜಯಪುರ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಸಮಸ್ತ ಗಾಣಿಗ ಬಂಧುಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಗಾಣಿಗ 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 ಗಾಣಿಗ.
ಜೈ ಗಾಣಿಗ.